ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಎಡೇರಿ. ಜೀವನದಲ್ಲಿ ಯಾವಾಗಲೂ ಧನಾತ್ಮಕವಾಗಿ ಚಿಂತನೆಯನ್ನ ಮಾಡಬೇಕು, ಪಾಸಿಟಿವ್ ಥಿಂಕಿಂಗ್ ಬೇಕು. ನಮ್ಮಲ್ಲಿ ಯಾವುದೇ ಕುಂದು ಕೊರತೆಗಳಿದ್ರೂ ಸಹ ಅದನ್ನು ನಾವು ಮೆಟ್ಟಿ ನಿಲ್ಲಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ವಿವರಿಸುವಂತ ಒಂದು ಕಥೆಯೊಂದಿಗೆ ನಾನೊಂದು ಇವತ್ತು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಒಂದು ಊರಿನಲ್ಲಿ ಒಬ್ಬ ಬಹಳ ಪರಿಶ್ರಮಿಯಾದಂಥ ರೈತ ಇದ್ದ. ಆತ ತನ್ನ ಮನೆಗೆ ಬೇಕಾಗುವಂತ ನೀರನ್ನ ಮತ್ತೆ ತಾನು ಸಣ್ಣದಾಗಿ ಬೆಳೆತಿರುವಂತಹ ಒಂದು ಕೃಷಿ, ತಾನು ಕೃಷಿ ಮಾಡುವಂತ ಗಿಡಗಳಿಗೆ ಬೇಕಾಗುವ ನೀರನ್ನ ಸ್ವಲ್ಪ ದೂರದಿಂದ ತೆಗೆದುಕೊಂಡು ಬರ್ತಾ ಇದ್ದ. ಆತ ತರ್ಕೊಂಡು ಬರುವಾಗ ಆತನಿಗೆ ಆ ಎರಡು ಮಡಿಕೆಗಳು ಆತನ ಹತ್ರ ಇತ್ತು. ಆ ಎರಡು ಮಡಿಕೆಯನ್ನ ಒಂದು ಉದ್ದವಾದ ಏನು ಕೋಲಿಗೆ ಕಟ್ಟಿ ಅದನ್ನ ಆ ಎರಡು ಮಡಿಕೆಯನ್ನ ದಾರದೊಂದಿಗೆ ಅದನ್ನ ನೇತು ಹಾಕೊಂಡು ಆತ ತೆಗೆದುಕೊಂಡು ಬರ್ತಾ ಇದ್ದ. ಆ ಎರಡು ಮಡಿಕೆಯಲ್ಲಿ ಒಂದು ಮಡಿಕೆಯಲ್ಲಿ ಒಂದು ಒಂದೆರಡು ರಂಧ್ರ ಇತ್ತು, ಮತ್ತೊಂದು ಮಡಿಕೆಯಲ್ಲಿ ಬಹಳ ಕ್ಲೀನ್ ಆಗಿತ್ತು. ಹೀಗೆ ಆತ ತನ್ನ ಎರಡು ಮಡಿಕೆಯನ್ನು ತೆಗೆದುಕೊಂಡು ನೀರನ್ನು ತೆಗೆದುಕೊಂಡು ಬರ್ತಾ ಇದ್ದ. ಹೀಗೆ ತೆಗೆದುಕೊಂಡಾಗ ಬಂದಾಗ ಏನು ರಂಧ್ರ ಇರುವ ಮಡಿಕೆಯಲ್ಲಿ ಇತ್ತು, ಅದರಲ್ಲಿ ತಂದ ನೀರು ಅರ್ಧ ಇರ್ತಿತ್ತು, ಮತ್ತೆ ಮತ್ತೊಂದು ಮಡಿಕೆಯಲ್ಲಿ ಫುಲ್ ನೀರು ಇರ್ತಿತ್ತು. ಹೀಗೆ ಆ ನೀರನ್ನ ತಂದು ಆ ಮಡಿಕೆಯನ್ನ ಸೈಡಲ್ಲಿ ಇಟ್ಟಾಗ ಒಂದು ಮಡಿಕೆ ಅಂದ್ರೆ ಕರೆಕ್ಟ್ ಆದಂತ ಮಡಿಕೆ ಆ ರಂಧ್ರವಿರುವ ಮಡಿಕೆಯನ್ನ ನೋಡ್ಕೊಂಡು ನಗಾಡ್ತಿತ್ತು ಯಾವಾಗ್ಲೂ. ನೋಡು, ನಿನ್ನಲ್ಲಿ ರಂಧ್ರಗಳಿವೆ, ನೀನು ಯಾವುದೂ ಕೆಲಸಕ್ಕೂ ಪ್ರಯೋಜನ ಇಲ್ಲ, ನೀನು ನೀನು ಬ ಅರ್ಧ ಕೆಲಸವನ್ನೇ ಮಾಡುವುದು, ನೀನು ನೀನೇನು ನೀರು ತೆಗೆದುಕೊಂಡು ಬರ್ತೀಯ ಅದ್ರಲ್ಲಿ ಅರ್ಧ ಮಾತ್ರ ಇಲ್ಲಿ ಉಪಯೋಗಕ್ಕೆ ಬರ್ತಾ ಇದೆ, ಅರ್ಧ ದಾರಿಯಲ್ಲಿ ಹಾಳಾಗ್ತದೆ ಅಂತ ಹೇಳಿ ಹೇಳ್ತಾ ಇತ್ತು. ಇದರಿಂದ ಆ ರಂಧ್ರವಿರುವ ಮಡಿಕೆಗೆ ಬಹಳ ಬೇಸರ ಆಗ್ತಿತ್ತು. ಅದು ಒಂದು ದಿನ ಹೀಗೆ ಆಲೋಚನೆ ಮಾಡ್ತಾ ಇರುವಾಗ ಆ ಒಂದು ದಿನ ಆ ರೈತನ ಹತ್ರ ಆ ಮಡಿಕೆ ಕೇಳ್ತದೆ. ಕೇಳಿದಾಗ, ನೋಡಿ ನನಗೆ ಬಹಳ ಬೇಸರ ಆಗ್ತಾ ಇದೆ, ನಾನು ಯಾವುದೂ ಕೆಲಸಕ್ಕೆ ಬರ್ದವನು, ನಾನು ನೀನ್ ಕಷ್ಟಪಟ್ಟು ತರ್ತಾ ಇರೋ ನೀರಲ್ಲೂ ಸಹ ನಾನು ಅರ್ಧ ನೀರಿನಷ್ಟೇ ತರ್ತಾ ಇದ್ದೀನಿ, ನನ್ನನ್ನ ಬಿಟ್ಟು ಬಿಡು, ನಾನು ಏನಕ್ಕೂ ಪ್ರಯೋಜನ ಇಲ್ಲದವನು ಅಂತ ಹೇಳಿದಾಗ ರೈತ ಒಂದು ಮಾತನ್ನು ಹೇಳ್ತಾನೆ. ನೋಡು ಮಡಿಕೆ, ನೀನು ಪ್ರಯೋಜನ ಇಲ್ಲ ಅಂತ ಯಾಕೆ ಅನ್ಕೋತೀಯ? ನಾಳೆ ನೀನು ನೀರನ್ನ ತೆಗೆದುಕೊಂಡು ಬರುವ ದಾರಿಯಲ್ಲಿ ಸ್ವಲ್ಪ ನೋಡು, ನಾನು ನಿನಗೊಂದು ವಿಶೇಷವಾದಂಥ ವಿಚಾರವನ್ನ ತೋರಿಸ್ತೀನಿ ಅಂತ ಹೇಳುತ್ತೆ ಹೇಳ್ತಾನೆ ಆ ರೈತ. ಹೀಗೆ ಆ ದಿನ ನಡ್ಕೊಂಡು ಬರುವಾಗ ಆ ಏನು ರಂಧ್ರವಿರುವ ಮಡಿಕೆಯ ಸೈಡ್ ಸೈಡ್ನಲ್ಲಿ ಆ ಒಂದಿಷ್ಟು ಹೂವಿನ ಗಿಡಗಳನ್ನ ಆತ ನಟ್ಟಿರ್ತಾನೆ. ಆ ಗಿಡಗಳಲ್ಲಿ ಹೂ ಆಗಿರೋದನ್ನು ನೋಡ್ ಆ ಮಡಿಕೆಗೆ ತೋರಿಸ್ತಾನೆ. ಈ ಗಿಡಗಳು ಹೇಗೆ ಹುಟ್ಟಿದ್ವು ಅಂತ ನಿನಗೆ ಗೊತ್ತಿದ್ಯಾ ಅಂತ ರಂಧ್ರವಿರುವ ಮಡಿಕೆಗೆ ರೈತ ಹೇಳ್ತಾನೆ. ಮಡಿಕೆ ಕೇಳುತ್ತೆ, ಹೇಗೆ ಅಂತ ಹೇಳಿದ್ರೆ, ನೀನು ರಂಧ್ರ ಇರೋದು ನನಗೆ ಮೊದಲೇ ಗೊತ್ತಿತ್ತು, ಆದ ಆದ ಕಾರಣದಿಂದಾಗಿ ನಾನು ನಾ ಬರುವ ದಾರಿಯಲ್ಲಿ ಒಂದಿಷ್ಟು ಹೂವಿನ ಗಿಡಗಳನ್ನ ನಾನು ಬೀಜಗಳನ್ನ ಹಾಕಿದ್ದೆ. ನೀನು ಬರ್ತಾ ಇರುವಾಗ ನೀನು ಹಾಕುವ ನೀರಿನಿಂದ ಆ ಹೂವಿನ ಗಿಡಗಳು ಇವತ್ತು ಬೀಜ ಮೊಳಕೆ ಒಡೆದು ಗಿಡಗಳಾಗಿವೆ. ರಂಧ್ರ ಇಲ್ಲದಿರುವಂತಹ ಸರಿಯಾದಂತಹ ಗಿಡದ ದಾರಿಯಲ್ಲಿ ನೋಡಿದ್ರೆ ಒಂದೇ ಒಂದು ಯಾವುದೂ ಇಲ್ಲ, ಖಾಲಿ ಬೋಳಾದ ಜಾಗ ಇರ್ತದೆ. ಇದರಲ್ಲಿ ಹೂವಿನ ಗಿಡಗಳು ಸುವಾಸನೆ ಕೊಡುವಂಥದ್ದು, ಅತ್ಯಂತ ಕಣ್ಣಿಗೆ ಆ ಸಂತೋಷ ನೀಡುವಂತ ಹೂವಿನ ಗಿಡಗಳು ಬೆಳೆದಿರ್ತದೆ. ಆಗ ರೈತ ಹೇಳ್ತಾನೆ, ನೋಡು ನಿನ್ನ ದಾರಿಯಲ್ಲಿ ಎಷ್ಟು ಚೆನ್ನಾಗಿದೆ, ನಿನ್ನಲ್ಲಿ ಏನಾದ್ರೂ ತೊಂದರೆ ಇದ್ರೂ ಸಹ ಆ ಡಿಫೆಕ್ಟ್ ಅನ್ನ ಮೀರಿ ನೀನು ಎಲ್ಲರಿಗೂ ಆಹ್ಲಾದಕರವಾದಂತ ಹೂಗಳನ್ನ ಪರಿಣಾಮ ಪರಿಮಳವನ್ನ ಕೊಡ್ತಾ ಇದೀಯಾ ಅಂತ ಹೇಳ್ತಾನೆ. ಇದರಿಂದ ಆ ರಂಧ್ರವಿರುವ ಮಡಿಕೆಗೆ ತುಂಬಾ ಖುಷಿ ಆಗ್ತದೆ. ಈ ಕಥೆಯಿಂದ ನಾವು ತಿಳ್ಕೊಳ್ಳೋದು ಏನಂದ್ರೆ ಸ್ನೇಹಿತರೆ, ನಮ್ಮಲ್ಲಿ ಎಲ್ಲರಲ್ಲೂ ಸಹ ಯಾರೂ ಸಹ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರಲ್ಲೂ ಸಹ ಏನೋ ಒಂದು ಡಿಫಾಲ್ಟ್ಗಳು, ರಂಧ್ರಗಳು ಇದ್ದೇ ಇರ್ತದೆ. ತಪ್ಪುಗಳನ್ನ ಮಾಡ್ತಾ ಇರ್ತೇವೆ. ಆ ತಪ್ಪುಗಳಿಂದ ಎಷ್ಟೋ ಜನರಿಗೆ ನೆಗೆಟಿವ್ ಆಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅದರಿಂದ ಪಾಸಿಟಿವ್ ಏನಾಗ್ತದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಕೆಲವು ಸತಿ ಮಿಸ್ಟರ್ ಪರ್ಫೆಕ್ಟ್ ಅಂತ ಹೇಳದ ವ್ಯಕ್ತಿಗಳು ಸಹ ಅವರಿಂದ ಸಮಾಜಕ್ಕೆ ಏನೂ ಉಪಯೋಗ ಆಗಿರುವುದಿಲ್ಲ. ಇಂಥ ತಪ್ಪುಗಳು, ರಂಧ್ರಗಳಿರುವಂತಹ ವ್ಯಕ್ತಿಗಳಿಂದಲೂ ಸಹ ಒಂದಿಷ್ಟು ಸಮಾಜಕ್ಕೆ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಮುಂದೆ ಮತ್ತೊಂದು ಆ, ವ್ಯಕ್ತಿತ್ವ ವಿಕಸನದ ವಿಡಿಯೋದೊಂದಿಗೆ ನಾನು ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ನನ್ನ ಯೂಟ್ಯೂಬ್ ಚಾನಲ್ ಪ್ರಜಾ ಚೇತನವನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಈ ವಿಡಿಯೋವನ್ನ ಇಲ್ಲಿಗೆ ನಿಲ್ಲಿಸ್ತೇನೆ ಸ್ನೇಹಿತರೆ. ಧನ್ಯವಾದಗಳು.